ಮೊಬೈಲ್ ನೋಡುತ್ತಾ ಕುಳಿತಿದ್ದಂಥ ಯುವಕನಿಗೆ ಚಾಕು ಇರಿತ. ಇಪ್ಪತ್ತೊಂದು ವರ್ಷದ ಶಹಬಾಜ್ ಎಂಬ ಯುವಕನಿಗೆ ಚಾಕು. ನವೀನ್ ಎಂಬ ಯುವಕನಿಂದ ಶಹಬಾಜ್ಗೆ ಚಾಕು. ಚಾಕುವನ್ನ ಮರೆಮಾಚಿಕೊಂಡು ಬಂದು ನವೀನ್ ಅಲ್ಲೇ. ಮೊಬೈಲ್ ನೋಡುತ್ತಾ ಕುಳಿತಿದ್ದಂಥ ಯುವಕನಿಗೆ ಚಾಕು ಇರಿತ. ಇಪ್ಪತ್ತೊಂದು ವರ್ಷದ ಶಹಬಾಜ್ ಎಂಬ ಯುವಕನಿಗೆ ಚಾಕು. ನವೀನ್ ಎಂಬ ಯುವಕನಿಂದ ಶಹಬಾಜ್ಗೆ ಚಾಕು. ತನ್ನ ಪಾಡಿಗೆ ಮೊಬೈಲ್ ನೋಡುತ್ತಾ ಕುಳಿತಿದ್ದ ಶಹಬಾಜ್ ಚಾಕುವನ್ನ ಮರೆಮಾಚಿಕೊಂಡು ಬಂದು ನವೀನ್ ಅಲ್ಲೇ. ಗಾಯಾಳುವನ್ನ ಚಿಕಿತ್ಸೆಗಾಗಿ ಸ್ಥಳೀಯ ಆಸ್ಪತ್ರೆಗೆ ರವಾನೆ. ಯುವಕನ ಮೇಲೆ ನಡೆದಿರುವ ಚಾಕು ಇರಿತ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆ. ವಿಜಯಪುರ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಘಟನೆ.